ಧ್ರುವ ಸರ್ಗೆ ಆಕ್ಷನ್ ಪ್ರಿನ್ಸ್ ಅಂತ ಕರಿತೀವಿ ಈ ಸಿನಿಮಾದಲ್ಲಿ. ಅಂದ್ರೆ ನಿಮ್ಗೆ ಗೊತ್ತು, ರೌಡಿಸಮ್ ಎಲ್ಲ ಆ ಆ ಟೈಮಿಂದನೇ ನಮ್ಗೆ ನೋಡ್ಕೊಂಡು ಬಂದವರು. ನಮ್ ಧ್ರುವ ಸರ್ಗೆ ಹೇಗಿರುತ್ತೆ ರೌಡಿಸಮ್ ಈ ಸಿನಿಮಾದಲ್ಲಿ?
ಕಲ್ಟ್ ನೀನು ಚಾನ್ಸೇ ಇಲ್ಲ ನೋಡೋಕ್ಕೆ. ಇವೇ ಸರ್ಟಿಫಿಕೇಟೆ ಹಂಡ್ರೆಡ್ ಪರ್ಸೆಂಟು. ಓಕೆ, ಆ ಮಟ್ಟಕ್ಕೆ ಇರ್ತದೆ ನೀನು ಅಣ್ಣ. ಅವ್ನು ನೋಡಿದ್ರೆ ಅಯ್ಯೋ ಅಯ್ಯೋ ಗುರು ಹಿಂಗ ಅಂತ. ಓಕೆ, ಧ್ರುವರ್ನ ಇಷ್ಟು ದಿವಸ ನೋಡಿದಿರಲ್ಲ, ಬೇರೆ ಶೇಡಲ್ಲಿ ನೋಡ್ತೀರಾ ಧ್ರುವರ್ನ. ಬಟ್ ಎಲ್ಲ ನೋಡ್ಬೇಕಾದ್ರೆ ನಿನ್ನ ತಮ್ಮನೋ ಅಣ್ಣನೋ ಬಂಧು ಬಳಗ ನನ್ನ ನನ್ನ ಮಗ ಹಿಂಗಿರ್ಬೇಕಾಗಿತ್ತು, ನನ್ನ ತಮ್ಮ ಹಿಂಗಿರ್ಬೇಕಾಗಿತ್ತು, ಎಲ್ಲೋ ಒಂದು ಕಡೆ ನನ್ನ ತಂಗಿ ನನ್ನ ತಂಗಿಗೆ ಅಣ್ಣ ಹಿಂಗಿರ್ಬೇಕಾಗಿತ್ತು ಅಂತ ಅನ್ಸ್ಬೇಕು ಧ್ರುವರ್ ನೋಡಿದ್ರೆ. ಕಾಳಿದಾಸ ಅನ್ನೋ ಪಾತ್ರ, ಆ ಕಾಳಿದಾಸ ಏನು ಮಾಡ್ತಾನೆ, ಓಪನಿಂಗ್ ಸಿನಿಮಾ ಕುಂತ್ಕೊಂಡ ತಕ್ಷಣ, ಅದು ಸಿನಿಮಾ ನೋಡುವಾಗಲ್ಲ, ಓಪನಿಂಗ್ ಸೀನಲ್ಲೇ ಕರ್ಕೊಂಡು ಹೋಗ್ತಾನೆ ಅವನು ಕಾಳಿದಾಸ. ಅಂದರೆ ಆ ಜನಗಳ ನಡುವೆ ನಾನು ಒಬ್ಬ ಅಂತ ಕರ್ಕೊಂಡು ಹೋಗ್ತಾನೆ. ಅಷ್ಟು ಅದ್ಭುತವಾಗಿ ಪಾತ್ರನ ಕ್ಯಾರಿ ಮಾಡ್ಕೊಂಡು ಹೋಗಿದ್ರು ಧ್ರುವ. ಸೊ ನೀವು ಹೊಸ ಧ್ರುವನ ನೋಡ್ತೀರಾ. ಆಮೇಲೆ not not like regular regular fight ಎಲ್ಲ ನೀವು ನೋಡಿದ್ದೀರಾ. ಸೊ ಇದೆಲ್ಲ is different. ಎದ್ದಿ ಹೋಗಿ ಹೊಡಿಬೇಕು ನೀವು, ಹಂಗಿರ್ತಾವೆ ಫೈಟ್ಗಳು.
ಪ್ರೇಮ್ ಸರ್, ಪ್ರೇಮ್ ಸರ್, ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಷನ್ ಅದ್ರ ಜೊತೆ ಸೆಂಟಿಮೆಂಟ್ ಪೋರ್ಷನ್ ಕೂಡ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ.
ಓಕೆ,
ಎಸ್ಪೆಷಲಿ ಮದರ್ ಸೆಂಟಿಮೆಂಟ್ಸ್ ಇನ್ನ ಪ್ರೇಮ್ ಸರ್ ಕ್ರಿಯೇಟ್ ಮಾಡಿದಷ್ಟು ಬ್ಯೂಟಿಫುಲ್ ಆಗಿ ಇನ್ಯಾರೂ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಸೊ ಈ ಸಿನಿಮಾದಲ್ಲಿ ಆ ಥರದ ಸನ್ನಿವೇಶಗಳು ಏನಾದರೂ ಎಕ್ಸ್ಪೆಕ್ಟ್?
ನನಗೆ ಮದರ್ ಅಂತ ತಕ್ಷಣ ಮತ್ತು ತಾಯಿ ದೇವರು, ಗಾಡ್ ಅಂದರೆ ನನ್ನ ದೇವರು, ತಾಯಿ ಯಾವತ್ತು ದೇವರು, ಅವಳನ್ನ ಯಾವಾಗ್ಲೂ ಅಷ್ಟೇ ಆ ಸ್ಥಾನದಲ್ಲೇ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು ಯಾವಾಗ್ಲೂ. ಸೊ ಸೇಮ್ ರೆಗ್ಯುಲರ್ ಫಾರ್ಮುಲಾ ಅನ್ಸ್ಬಾರ್ದಲ್ವ, different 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 kind of ಸ್ಟೋರಿಗಳು. ಯಾಕಂದ್ರೆ ಇಲ್ಲಾಂದರೆ ಪ್ರೇಮ್ ಅದನ್ನೇ ಮಾಡ್ತಾನೆ, ಏನು ಗುರು ಇವನು ಅದನ್ನೇ ಮಾಡ್ತಾನೆ ಅಂತ ಅಂದ್ಬಿಡ್ತಾರೆ. ಅದನ್ನು ತಾಯಿನ ಮೀರಿ ಏನು ಮಾಡೋಕ್ಕಾಗಲ್ಲ ನಾವು, ಪ್ರಪಂಚದಲ್ಲಿ ಜಗತ್ತಲ್ಲೇ ಇಲ್ಲ, ಅದೆಲ್ಲ ಸುಳ್ಳು. ಸೊ ಅದನ್ನೇ ಮಾಡೋದು ಬೇಡ ಅಂತ ಬೇರೆ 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 ಆಯಾಮದಲ್ಲಿ ಹೊಸ ಹೊಸ ಥರ ಕಥೆಗಳು ಮಾಡಿದ್ವಿ. ಒಂದೊಂಥರ ಈಗ ದರ್ಶನ್ ಅವ್ರಿಗೆ ಕರಿಯ ಅಂತ ಒಂದು ಮಾಡಿದ್ವಿ. ಸೊ ಎಕ್ಸ್ಕ್ಯೂಸ್ ಮೀ ಅಂತ ಒಂದು ಇದು ಮಾಡಿದ್ವಿ. ಜೋಗಿ ಅಂತ ಅಣ್ಣ ಅಣ್ಣನೊಟ್ಟಿಗೆ ಒಂದು ಮಾಡಿದ್ವಿ. ಈಗ ಧ್ರುವರೊಟ್ಟಿಗೆ ಒಂದು, ಅಪ್ಪವ್ರೊಟ್ಟಿಗೆ ರಾಜ ಸೋಮನ್ ಬೇರೆ ಥರ ಮಾಡಿದ್ವಿ. ಸೊ ಬೇರೆ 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 ಇದು ಸುದೀಪ್ ಸರ್ ಜೊತೆ ವಿಲನ್ ಅದೇ ಬೇರೆ ಥರ ಸೈಡು. ಈಗ ಧ್ರುವವ್ರ ಜೊತೆ it's like ಬೇರೆ ಡಿಫ್ರೆಂಟ್ ಕೈಂಡ್ ಆಫ್. ಅಂದರೆ ಧ್ರುವವ್ರನ್ನ ಈ ಥರ, ಯಾಕಂದರೆ ನನಗೇನಂದರೆ ನನ್ನ ಧ್ರುವನ ಹಿಂಗೆ ತೋರಿಸ್ಬೇಕಾಯ್ತು, ಹಿಂಗೆ ಮಾಡಬೇಕಾಯ್ತು ಅನ್ನೋ ಇದಕ್ಕೆ ಸೊ ತೋರಿಸಿದ್ದೀನಿ, ಪ್ರೆಸೆಂಟ್ ಮಾಡಿದ್ದೀನಿ. ಆಮೇಲೆ ಅದು ಏನಂದರೆ ಈಗ ನೋಡಿ ಎಷ್ಟು ಮುರಿ ಇನ್ನೋಸೆನ್ಸ್ ಕೂತವನೆ ಸಿನಿಮಾದಲ್ಲಿ, ಈಗ ಹೆಚ್ಚಾಗಿ ನೋಡ್ತೀರಾ ನೀವು.
ಇನ್ನೊಂದ್ ಸರಿ ಸರ್.
ಅಯ್ಯೋ ಗುರು, ಏ ಏನು ಗುರು ಅವ್ನು ಕರ್ಕಬ ಗುರು ಕರ್ಕಬ್ರು ಮಾತಾಡ್ಬೇಕು ಅಂತ ಅನ್ಸ್ಬೇಕು ಅಷ್ಟು. S S S S
But title ಕೆಳಗಡೆ ಕೆ ಡಿ the devil ಅಂತ ಬೇರೆ ಬರ್ದಿದ್ದಾರೆ ಸರ್.
ಯಾಕೆ ಅಂತ ಅದೇ ಏಪ್ರಿಲ್ಲು ಮಾತಾಡೋಣ, ಏಪ್ರಿಲ್ಗೆ ಸಿಕ್ ಏಪ್ರಿಲ್ ಮಾತಾಡೋಣ
ಸರ್, ಇವಾಗ ರಮೇಶ್ ಸರ್ ಆಗಿರ್ಬೋದು, ಸಂಜಯ್ ದತ್ ಸರ್ ಆಗಿರ್ಬೋದು, ಅವ್ರದ್ದು ಬರೀ ಕ್ಯಾರೆಕ್ಟರ್ ಜಲಕ್ ತೋರಿಸಿದ್ದೀರಾ. ಅವ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡೋ ಥರ ಏನಾದ್ರು ಟೀಸರ್ ಏನಾದ್ರು ಕೊಡ್ತೀರಾ ಅಂತ?
ಬಿಡ್ತೀನಿ ಮಗ ಏಪ್ರಿಲ್ಗೆ, ಏಪ್ರಿಲ್ ಬಿಡ್ತೀನಿ, ಏಪ್ರಿಲ್ ಬಿಡ್ತೀನಿ ಮಗನೇ, ಏಪ್ರಿಲ್ ಅದು ಏಪ್ರಿಲ್ ಏನಾ ಮೇಡಮ್?
ಏಪ್ರಿಲ್ ಇಲ್ಲ ಅದು.
ಹೇಳ ಮಗನೇ, ನಿಂಗೆ ಗೊತ್ತಿಲ್ಲ ಏನದು? ಬಾ ಕಿವಿಲಿ ಹೇಳ್ತೀನಿ, ಬೈಲಿ ಹೇಳ್ಬಿಡು.
ಬೇಡ ಬೇಡ ಸರ್.
ಇಲ್ಲ ಹೇಳ್ಬಿಡ, ಕಿವಿಲಿ ಹೇಳ್ತೀನಿ, ಬಾಲಲ್ಲಿ ಬಾಯಲ್ಲಿ ಕಿವಿಲಿ ಹೇಳ್ತೀನಿ.
ಹೇಳ್ಬಿಡು.
ಎಲ್ಲರೂ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗಿ.
ಸರ್, ಇವತ್ತು ಮಕರ ಸಂಕ್ರಾಂತಿ, ಜನರಿಗೆ ಏನಾದ್ರು ಕೇಡಿ ಕಡೆಯಿಂದ ಏನಾದ್ರು ಬರ ಸಿಗುತ್ತಾ? ಅಂದ್ರೆ ಏನಾದ್ರು ಸ್ಪೆಷಲ್ ಆಗಿ?
ಈ ಇಂಟರ್ವ್ಯೂ ಸಿಗುತ್ತೆ.
ಮಗನೇ ಕೆಡಿ, ನೀವೆಲ್ಲ first two two thousand twenty ಫೈವ್ಗೆ ಅದ್ಭುತವಾಗಿ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ಅದ್ಭುತವಾಗಿ ಅದ್ಭುತವಾಗಿ ಕೊಟ್ಟಿದ್ದೀರಾ. ಸೊ ಅದಕ್ಕಿಂತ ನೀವು ನಮಗೆ ಕೊಡೋ ಗಿಫ್ಟು, ನಾವೇನು ನಿಮಗೆ ಕೊಡೋದ ಗಿಫ್ಟು, ನೀವೇ ನಮಗೆ ಕೊಟ್ಟಿದ್ದೀರಾ. ಸೊ ನಾವು ಕೊಡುವಷ್ಟು ದೊಡ್ಡವ್ರು ಅಲ್ವೇ ಅಲ್ಲ. ನಾವೇನು ಏನು ಗುರು, ನೀನಂತೋನಲ್ವೇ ಅಲ್ಲ, ನಿನ್ನಂಗೆ ಯಾರೂ ಇಲ್ಲ.
ನಾವು
ಸೊ ಹಂಗೆ. ಓಕೆ, ಓಕೆನಾ? Thank you so much.
ಅಲ್ಲ, last Last reels ಮಾಡಿದವ್ರು ಬಂದಿದ್ರ?
ಬಂದೆ ಮಗನೇ, ಎಲ್ಲ ದೊಡ್ಡ ತಪಲ್ಲ.
ಅಲ್ಲ, ರೀಲ್ಸ್ ಮಾಡಿದವ್ರು ಬಂದಿದ್ರಾ? ಅವ್ರು ಅವ್ರು ಮಾತಾಡಿದ್ರಿ ಅವ್ರ ಜೊತೆ, ಹೇಗೆ?
ಏ ಪಾಪ, so so nice so nice.
Mysuru ಹುಡುಗ.
Mysuru ಹುಡುಗರು ಮಗ, ಎಲ್ಲ ತುಂಬ ಟಿ ನರಸೀಪುರದವು, ತುಂಬ ಚೆನ್ನಾಗಿ ಅದ್ಭುತವಾಗಿ ಇದು ಮಾಡಿದ್ರು.
ನರಸೀಪುರ.
ಬಂದು ನಮ್ಮ ಹುಡುಗಿ ಜೊತೆ ಡ್ಯಾನ್ಸ್ ಬೇರೆ ಮಾಡಿದ್ರು. ಆಮೇಲೆ ಇವಳು ನೋಡಿದ ತಕ್ಷಣ ಓ ಹೀರೋಯಿನು, ಏ ಹೀರೋಯಿನು ಅನ್ಕೊಂಡೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ಬಿಟ್ಟು ಹೋದ್ರು ಪಾಪ. Thanks ಅವರು ಎಲ್ಲ ಎಲ್ಲ ಅಂದರೆ ನಾಟ್ಲಕ್ಕೆ ಮೈಸೂರು ಟೀಮ್ ಒಂದೇ ಅಂತಲ್ಲ, ಪ್ರತಿಯೊಬ್ಬರು ಮಾಡಿದ್ರು. ಎಲ್ಲರೂ ಎರಡು ಲಕ್ಷದ ಮೇಲೆ ರೀಲ್ಸ್ ಹೋಗಿದೆ ಅವು ಎಲ್ಲರಿಗೂ. ಸೊ ಇಲ್ಲಿಂದನೇ ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ತುಂಬ thanks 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 ಎಲ್ಲರಿಗೂ.
ಅಣ್ಣ ಅಣ್ಣ ಯೂಟ್ಯೂಬ್ ಅವ್ರು ಬಂದ್ರ ಅಣ್ಣ ಯೂಟ್ಯೂಬ್ ಅವ್ರು
Thank you so much, love you love you. ಹಾಂ ಯಾರಿಗೆ?
ಮ್ಯಾಮ್, ಏನಾದ್ರು
ಹಾ
ಹಾಂ ಹಾಂ ಹೇಳಮ್ಮ
ಸಿನಿಮಾ ಯಾವಾಗ ರಿಲೀಸ್ ಅಮ್ಮ?
ಅದೇ
ಮಗ.
ಏಪ್ರಿಲ್
ಏ ಏಪ್ರಿಲ್ ಡೇಟ್ ಕೊಡಿ. ಏನ್ ಹಿಂಗೆ ಹೇಳ್ತಾ ಇದ್ರೆ ಯಾವಾಗ್ಲೂ?
ಹಾಂ ಹೇಳಿ, ಏಪ್ರಿಲ್ ಏಪ್ರಿಲ್ ಡೇಟು.
ಏಪ್ರಿಲ್ ಬಂದಾಗ ಏಪ್ರಿಲ್ ಫೂಲ್ ಅಂತಾರೆ ಮೇಡಮ್, ನೆಕ್ಸ್ಟ್ ನೆಕ್ಸ್ಟ್ ಮಂತ್ ಅಂತಾರೆ.
ಕಾಂಟ್ರವರ್ಸಿ.
ಮೇಕೆದ್ ಒಂದ್ ಕತೆ ಇದೆಲ್ಲ ಮೇ ಅನ್ನೋದು.
ಅದು ಏಪ್ರಿಲ್, ಯಾವ್ದು ಮೇ, ಏಪ್ರಿಲ್ ಆದ್ಮೇಲೆ ಏನಂದ್ರೆ ಮ್ಯಾ.
ಮೇ
Thank thank
ಏ ಎಷ್ಟು next song shooting ಯಾವಾಗ?
ಇದು ಇದು ಯಾವ್ದು
ಹಾ,
ಅದೇ
January end.
Okay, all the best K D ಒಳ್ಳೇದಾಗ್ಲಿ.
thank you thank you thank you so much, thank
thanks.
Thank you
you, love you love you love you love thank you so much.
thank you so.